ನಮಸ್ಕಾರ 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 ಎಮ್ ಎಲ್ ಎ ಮುನರತ್ನಿಗೆ ಮೊಟ್ಟೆ ಹೊಡೆದಿದ್ದಾರೆ ಅಂತ ತುಂಬ ದೊಡ್ಡ ಚರ್ಚೆ ಆಶ್ಚರ್ಯ ಏನು ಅಂತಂದರೆ ಹೊಡೆದಿದ್ದ ತಲೆಗೆ ಒಂದು ಮೊಟ್ಟೆಗೆ ಜಯದೇವ ಹೋಗವನೆ ಆ ಎಂ ಪಿ ಮಂಜುನಾಥ್ ಡಾಕ್ಟರ್ ಮಂಜುನಾಥ್ ಇಷ್ಟೊಂದು ಬಿಡುವಾಗಿ ಈ ಮುನರತ್ನ ಟ್ರೀಟ್ಮೆಂಟ್ ಮಾಡೋಕ್ಕೆ ಬಂದವರೆ ಅಲ್ಲ ಹೊಡೆದಿರೋದು ಇಲ್ಲಿ ಮೊಟ್ಟೆನ ಹಾರ್ಟ್ಗೆ ಏನು ಇನ್ ಡಾಕ್ಟ್ರು ಮಂಜುನಾಥ್ ಏನೇನು ಡ್ರಾಮಾ ಮಾಡ್ತಿರೋ ದೇವರೇ ಬಲ್ಲ ಜನಗಳನ್ನ ಗೂಬೆ ಮಾಡೋಕ್ಕೆ ಹಾಂ ಇಷ್ಟಕ್ಕೂ ಡಿ ಕೆ ಶಿವಕುಮಾರು ಅವ್ರ ತಮ್ಮನ ಮೇಲೆ ಏನೋ ಹೇಳ್ತಾ ಇದ್ದಾನೆ ಈ ಮೊಟ್ಟೆ ಹೊಡೆಯೋದನ್ನ ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಅಂತಂದರೆ ಆ ಮೊಟ್ಟೆ ಬಂದು ಬೀಳೋದು ಸಿಡಿಯೋದು ಎಲ್ಲ ಕ್ಯಾಪ್ಚರ್ ಆಗಿದೆ ಇದನ್ನು ನೋಡಿದ್ರೆ ನನ್ನ ಅನುಮಾನ ಅದು ನಾನು ಸುಳ್ಳಿರ್ಬೋದು ನನ್ನ ಅನುಮಾನ ಇವನೇ ಮುನ್ರತ್ನೇ ಮೊಟ್ಟೆ ಓಡಿಸ್ಕೊಂಡು ವಿಡಿಯೋ ಮಾಡ ಮುನ್ರತ್ನೇ ಏನು ಮೊಟ್ಟೆ ಹೊಡಿಸ್ಕೊಂಡು ವಿಡಿಯೋ ಮಾಡಿಸಿ ಈ ರೀತಿ ತನಗೆ ಆಲ್ರೆಡಿ ಆಗಿರೋ ರೇಪು ಆಮೇಲೆ ಏಡ್ಸ್ ಇಂಜೆಕ್ಷನ್ನ ಚುಸ್ತಾನೆ ಅಂತ ಆರೋಪ ಇವೆಲ್ಲ ತುಂಬ ಕೆಟ್ಟ ಕೆಡ್ದಾಗಿದೆ ನಮ್ಮದೇ ಒಬ್ಬರು ಕ್ಲೈಂಟು ಐ ತಿಂಕ್ ಹಿರೇಮಠ ವಿದ್ಯಾ ಹಿರೇಮಠು ಆ ಯಮ್ಮನ ಜೊತೆ ನಡ್ಕೊಂಡಂಥ ರೀತಿ ತುಂಬ ಕೆಟ್ಟು ಹುಳ ಇದು ಒಂದು ಮೊಟ್ಟೆಗೆ ಒಂದು ಮೊಟ್ಟೆಯ ಕತೆ ಆ ಮೊಟ್ಟೆ ಕಥೆಯಲ್ಲಿ ನನಗ್ಯಾಕೋ ಈ ಮೊಟ್ಟೆನ ಇವನೇ ಓಡಿಸ್ಕೊಂಡು ಮುನಿ ಇವನೇ ವಿಡಿಯೋ ಮಾಡಿಸಿ ಇವನೇ ಜೈದವಾಗ ಹೋಗಿ ಇವನೇ ಇಷ್ಟೆಲ್ಲ ಡ್ರಾಮಾ ಮಾಡ್ತಾವನೆ ಅಂತ ನನಗೆ ಅನ್ನಿಸ್ತಾ ಇದೆ ಸಕಾಲ ಕಲಾ ಕಲಾ ಸಕಲ ಕಲಾ ವಲ್ಲಭ ಇವನು ನಾಯ್ಡು ಆಂಧ್ರ ನಾಯ್ಡು ಏನು ಬೇಕಾರೆ ಮಾಡ್ತಾನೆ ಇವನು ಹಂಗಾಗಿ ಜನರು ಯಾರು ಸ್ಪಷ್ಟತೆ ಸಿಗೋವರೆಗೂ ಏನು ಕನ್ಕ್ಲೂಷನ್ ಮಾಡಬಿಡಿ ಮುನಿಗೆ ಒಂದು ಮೊಟ್ಟೆ ಬಿದ್ದರೆ ಇವನ ಡಾಕ್ಟರ್ ಮಂಜುನಾಥು ಎಷ್ಟು ಇಟ್ಕೊಂಡು ಬಂದಿದ್ದಾರೆ ಅಂತಂದರೆ ಏನು ಜನಗಳನ್ನ ಗುಬೆ ಮಾಡೋದ್ರಲ್ಲಿ ಡಾಕ್ಟರ್ ಮಂಜುನಾಥು ಕೂಡ ಯಾವುದೇ ಇದನ್ನು ಉಳಿಸ್ಲಿಲ್ಲ ಆ ವ್ಯಕ್ತಿ ಆ ಡಾಕ್ಟರ್ ಮಂಜುನಾಥ್ ಬಗ್ಗೆ ಸ್ವಲ್ಪ ಕನಿಷ್ಠ ಮರ್ಯಾದೆ ಇತ್ತು ಈ ಥರ್ಡ್ ಕ್ಲಾಸ್ ಮುನಿ ಜೊತೆ ಸೇರಿಕೊಂಡು ಡಾಕ್ಟರ್ ಮಂಜುನಾಥ್ ನಿಮ್ಮ ಗೌರವ ನೀವು ಯಾಕೆ ಹಾಳು ಮಾಡ್ಕೊತೀರಾ ಮೊಟ್ಟೆ ಒಡೆದಿರೋದು ಒಂದು ಮೊಟ್ಟೆ ಸಾವಿರ ಮೊಟ್ಟೆ ಹೊಡೆದ್ರೆ ಅವ್ನಿಗೆ ಏನೂ ಆಗೋಲ್ಲ ಅಂಥ ದೊಡ್ಡ ಕ್ರಿಮಿ ಅವನು ಅಂಥ ದೊಡ್ಡ ಹುಳ ಸ್ವಂತ ಪಾರ್ಟಿಲಿರೋ ಅಶೋಕನಿಗೆ ಎಚ್ ಐ ವಿ ಬ್ಲಡ್ಡನ್ನ ಇಂಜೆಕ್ಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದಂಥ ದೊಡ್ಡ ಕೆಟ್ಟು ಹುಳ ಆ ದೊಡ್ಡ ಕೆಟ್ಟು ಹುಳ ಅವನಿಗೆ ಬರಬಾರ್ದು ಬರಬೇಕು ಅವನಿಗೆ ಅದು ಬಿಟ್ಟು ಮೊಟ್ಟೆ ಬೇಕಾದ್ರೆ ಈ ಚಾಂಡಾಳೆನೇ ಒರೆಸ್ಕೊಂಡಿರ್ತಾನೆ ಅದರಲ್ಲಿ ಏನು ಎರಡನೇ ಡೌಟೇ ಇಲ್ಲ ಆ ಮೊಟ್ಟೆ ಬಿಡದಿರೋದನ್ನ ಅಷ್ಟು ಸ್ಪಷ್ಟವಾಗಿ ವಿಡಿಯೋ ಚಿತ್ರೀಕರಣ ಆಗಿದೆ ಅಂತಂದರೆ ಇವನೇ ಯಾಕೆ ಮೊಟ್ಟೆ ಓಡಿಸ್ಕೊಂಡು ಈ ರೀತಿ ಡ್ರಾಮಾ ಆಡ್ತಾ ಇರಬಾರ್ದು ಅಂಥ ಚಾಂಡಾಳತೆ ಇವನಲ್ಲಿ ಜೀವಂತವಾಗಿದೆ ಅಂಥ ಚಾಂಡಾಳ ಕೂಡ ಕೂಡ ಅವನು ಆಮೇಲೆ ಅವನು ಅವನು ಚಿಕ್ಕಮಂಗ್ಳೂರು ಮನೆಯಾಳ ಅವನು ರವಿ ಇವನಿಗೆ ಮಾತಾಡೋದಂತೆ ಫೋನಲ್ಲಿ ಅವನಿಗೆ ಮೊನ್ನೆ ಅವನ ಮೊನ್ನೆ ಮಗಳನ್ನ ಅಂದು ಇಲ್ಲಿ ಇವನಿಗೆ ಮೊಟ್ಟೆ ಹೊಡೆದ್ರೆ ಇಬ್ಬರು ಒಬ್ರಿಗೊಬ್ರು ಮಾಡ್ರಂತೆ ಆಹಾ ಎಂಥ ಡ್ರಾಮಾ ಆರ್ಟಿಸ್ಟ್ಗಳು ನೀವು ಲೇ ಒಟ್ಟನಲ್ಲೇ ಜನ ಎಚ್ಚರವಾಗಿರಿ